ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಕಷ್ಟು ನೇಮಕಾತಿಗಳು ನಡೀತಾ ಇದೆ. ಆ ಪೈಕಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಇರಬಹುದು, ಹಾಗೆ ವಿಲೇಜ್ ಅಕೌಂಟೆಂಟ್ ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ನೇಮಕಾತಿ ಇರಬಹುದು, B M T C conductor ನೇಮಕಾತಿ ಇರಬಹುದು. ಈ ಮೂರು ಅಥವಾ ಇದಕ್ಕಿಂತ ಹೆಚ್ಚಿನ ಪರೀಕ್ಷೆಗಳಲ್ಲಿ ಇಂಗ್ಲಿಷ್ ಗ್ರಾಮರ್ ಅನ್ನೋದು ಅತ್ಯಂತ ಮಹತ್ವದ ವಿಷಯ. ಇಂಗ್ಲಿಷ್ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಉತ್ತಮವಾದ ಅಂಕಗಳನ್ನು ಹೇಗೆ ಪಡೆಯೋದು, ಏನೇನು ಓದಬೇಕಾಗುತ್ತೆ, ಇಂಗ್ಲಿಷ್ ಗ್ರಾಮರ್ನ ಯಾವ ಯಾವ ಟಾಪಿಕ್ಗಳನ್ನು ನಾವು ಓದಬೇಕು, ಡಿಪಾರ್ಟ್ಮೆಂಟ್ ನಿಗದಿಪಡಿಸಿದ ಒಂದು ಸಿಲೆಬಸ್ ಇರಬಹುದು ಅಥವಾ ಪಠ್ಯಕ್ರಮಕ್ಕೆ ಅನುಸಾರವಾಗಿ ನಾವು ಯಾವ ಯಾವ ಟಾಪಿಕ್ಗಳನ್ನು ಕವರ್ ಮಾಡಬೇಕಾಗತ್ತೆ, ಇಂಗ್ಲಿಷ್ ಗ್ರಾಮರನ್ನು ಓದೋದಕ್ಕೆ the best ಪುಸ್ತಕಗಳು ಯಾವ್ಯಾವುದು, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಂಡು ಅನಾಲಿಸಿಸ್ ಮಾಡಿದಾಗ ನಮಗೆ ಸಿಕ್ಕಂತಹ ಒಂದಿಷ್ಟು ಹೈಲೈಟೆಡ್ ಮಾಹಿತಿಯನ್ನು ಮತ್ತೆ ನೀವು ಈ ಮೂರು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಇಂಗ್ಲಿಷ್ ಗ್ರಾಮರ್ ವಿಷಯಕ್ಕೆ ಏನೇನು ಓದಬೇಕು ಅನ್ನುವಂತಹ ಸಾಕಷ್ಟು ವಿಷಯಗಳನ್ನು ಈ ವಿಡಿಯೋದ ಮೂಲಕ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needsಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಕರ್ನಾಟಕ ಟಿ ಇ ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜೂನ್ ಮೂವತ್ತನೇ ತಾರೀಕಿಗೆ ನಡೀತಾ ಇದೆ. ಹಾಗೆ ಟಿ ವಿಲೇಜ್ ಅಕೌಂಟೆಂಟ್ ಮತ್ತು ಬಿ ಎಂ ಟಿ ಸಿ ನೇಮಕಾತಿಯ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಅಧಿಸೂಚನೆಯನ್ನು ಈಗಾಗಲೇ ಹೊರಡಿಸಿ ಅರ್ಜಿ ಸಲ್ಲಿಕೆಯನ್ನು ಕೂಡ ಆರಂಭಿಸಲಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಮುಖ ಗ್ರಾಮರ್ ಟಾಪಿಕ್ಸ್ ಅನ್ನ ಅಥವಾ ವಿಷಯಗಳನ್ನ ಏನೇನು ಓದಬೇಕಾಗತ್ತೆ ಈ ಮೂರು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಅಂತಂದ್ರೆ, ಮೊದಲನೇದಾಗಿ ಈ ಮೂರು ಪರೀಕ್ಷೆಗಳಲ್ಲೂ ನಾವು ಸಾಮಾನ್ಯವಾಗಿ ಈ ಪ್ಯಾಸೇಜ್ ಓದೋದನ್ನ ಗಮನಿಸ್ತಾ ಇದ್ವಿ. ಕರ್ನಾಟಕ ಟಿ ಇ ಟಿನಲ್ಲಿ ನಿಮಗೆ ಒಟ್ಟು ಹದಿನೈದು ಅಂಕಗಳು ಈ ರೀಡಿಂಗ್ ಕಾಂಪ್ರಹೆನ್ಸಿವ್ ಅಥವಾ ಈ ರೀಡಿಂಗ್ ಪ್ಯಾಸೇಜ್ ಮೇಲೆ, ಅನ್ಸೀನ್ ಪ್ಯಾಸೇಜ್ ಮೇಲೆ ಪ್ರಶ್ನೆಗಳು ಬರ್ತವೆ. ಮತ್ತೆ ನೀವು ಆ ಪ್ಯಾಸೇಜ್ ಅನ್ನ ನೋಡಿಕೊಂಡು ಉತ್ತರಿಸುವುದಕ್ಕೂ ಕೂಡ ಅವಕಾಶವನ್ನು ಕೊಡಲಾಗಿರುತ್ತೆ. ಸೊ ಅದೇ ತರ ನೀವು ಎಸ್ ಡಿ ಎ ಪರೀಕ್ಷೆನ ಕೂಡ ಗಮನಿಸಿದ್ರೆ ಅಲ್ಲೂ ಕೂಡ ನಾವು ಪ್ಯಾರಾಗ್ರಾಫ್ ಅನ್ನು ಓದ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಿಗೆ ಉತ್ತರಿಸ್ತೀವಿ. ಸೊ ಈ ಕಮ್ಯುನಿಕೇಶನ್ ಪೇಪರ್ನಲ್ಲಿ ವಿಲೇಜ್ ಅಕೌಂಟೆಂಟ್ ಮತ್ತು ಬಿ ಎಂ ಟಿ ಸಿನಲ್ಲೂ ಕೂಡ ನಿಮಗೆ ಅನ್ಸೀನ್ ಪ್ಯಾಸೇಜ್ ಅನ್ನು ಕೊಡ್ತಾರೆ, ಪ್ಯಾರಾಗ್ರಾಫ್ ಅನ್ನು ಕೊಡ್ತಾರೆ. ಅದನ್ನ ಓದಿ ಅದಕ್ಕೆ ಪೂರಕವಾದ ಕೆಲವು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಆ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಾಗುತ್ತೆ. ಹಾಗಾಗಿ ನೀವಿಲ್ಲಿ ಪ್ಯಾಸೇಜ್ ಅನ್ನ ಓದಿ ಅದಕ್ಕೆ ಸೂಕ್ತವೆನಿಸುವ ಉತ್ತರವನ್ನ ಆಯ್ದ ನಾಲ್ಕು ಒಂದು ಆಯ್ಕೆಗಳಿಂದ ಆ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು ಮೊದಲ ಒಂದು ಗ್ರಾಮರ್ ಟಾಪಿಕ್. ಅಂದ್ರೆ ನಿಮಗೆ ಪ್ಯಾಸೇಜ್ ಅನ್ನ ಕೊಡ್ತಾರೆ, ಪ್ಯಾಸೇಜ್ ನಲ್ಲಿ ನಿಮಗೆ ಒಂದು ಪ್ರೋಸ್ ಅನ್ನ ಕೊಡ್ಬೋದು, ಅಂದ್ರೆ ಗದ್ಯವನ್ನ ಕೊಡ್ಬೋದು, ಅಥವಾ ಪೋಯೆಟ್ರಿಯನ್ನ ಕೊಡ್ಬೋದು, ಅಂದ್ರೆ ಒಂದು ಪದ್ಯ ಭಾಗವನ್ನ ಕೊಡ್ಬೋದು, ಅಥವಾ ಒಂದು ಪ್ಲೇ ಅಥವಾ ಡ್ರಾಮಾದ ಪಾರ್ಟ್ ಅನ್ನ ಕೂಡ ಕೊಡ್ಬೋದು, ನಾಟಕದ ಒಂದು ಆಯ್ದ ಭಾಗವನ್ನ ಕೂಡ ಕೊಡ್ಬೋದು. ಸೊ ಇಲ್ಲಿ ಅನ್ಸೀನ್ ಪ್ಯಾಸೇಜ್ ಅನ್ನ ನಿಮ್ಗೆ ಯಾವುದೇ ಫಾರ್ಮೆಟ್ ನಲ್ಲೂ ಕೂಡ ಕೊಟ್ಟರು ಕೂಡ ನಿಮಗೆ ಅದರ ಮೇಲೆ ಪ್ರಶ್ನೆಗಳನ್ನ ಫ್ರೇಮ್ ಮಾಡಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿರ್ತಾರೆ. ಹಾಗಾಗಿ ನೀವು ಹಳೆಯ ಎಸ್ ಡಿ ಎ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿ ನೋಡಿ ಅಥವಾ ಟಿ ಇ ಟಿಯ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿ ನೋಡಿ, ಅಲ್ಲಿ ನಿಮಗೆ ಪ್ಯಾಸೇಜ್ ಅನ್ನ ಯಾವ ರೀತಿ ಕೇಳ್ತಾರೆ, ಅದರ ಮೇಲೆ ಪ್ರಶ್ನೆ ಪತ್ರಿಕೆಗಳು ಹೆಂಗಿರುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗುತ್ತೆ. ಎರಡನೇದು very important parts of speech, noun ಇರಬಹುದು, ಪ್ರನೌನ್ ಇರಬಹುದು, verb, adverb, adjective, conjunction, interjection. So ಇವುಗಳ ಮೇಲೆ ಸಾಮಾನ್ಯವಾಗಿ ಒಂದಿಷ್ಟು ಪ್ರಶ್ನೆಗಳಿರ್ತವೆ. ವರ್ಬ್ ಮೇಲೆ, ಅಡ್ವರ್ಬ್ ಮೇಲೆ, ಅಡ್ಜೆಕ್ಟಿವ್ ಮೇಲೆ, ಸಾಮಾನ್ಯವಾಗಿ ನೌನ್ ಮೇಲೆ ಪ್ರಶ್ನೆಗಳು ಸಾಕಷ್ಟು ರಿಪೀಟ್ ಆಗೋದನ್ನು ಕೂಡ ನಾವು ಗಮನಿಸಿರ್ತೀವಿ. ವರ್ಬ್ ಅಂತೂ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಆ ಪಾರ್ಟ್ಸ್ ಆಫ್ ಸ್ಪೀಚ್ನ ಏನು ಬೇರೆ ಬೇರೆ ಆದಂಥ ಆಯ್ದ ಪಾರ್ಟ್ಗಳೇನಿದಾವೆ, ಅದು ನಾಮಪದ ಇರಬಹುದು, ಕರ್ತೃಪದ ಇರಬಹುದು, ಅಥವಾ ಬೇರೆ ಬೇರೆ ಆದಂಥ ಒಂದಿಷ್ಟು ಏನು ಈ ವಿಶೇಷಣಗಳಿದಾವೆ, ಅಂದರೆ ಈ ಗ್ರಾಮರ್ ಟಾಪಿಕ್ಸ್ ಇದಾವೆ ಪಾರ್ಟ್ಸ್ ಆಫ್ ಸ್ಪೀಚ್ನ ವ್ಯಾಪ್ತಿನಲ್ಲಿ, ಅದರ ಮೇಲೂ ಕೂಡ ಸಾಮಾನ್ಯವಾಗಿ ನಾವು ಪ್ರಶ್ನೆಗಳನ್ನು ನಿರೀಕ್ಷೆ ಮಾಡಬಹುದು. ಅದರ ಮೇಲೆ ಸ ಡೆಫಿನೆಟ್ಲಿ ಎರಡರಿಂದ ಮೂರು ಪ್ರಶ್ನೆಗಳನ್ನು ಕೂಡ ಫ್ರೇಮ್ ಮಾಡ್ತಾರೆ. ಮೂರನೇದು ವೆರಿ ಇಂಪಾರ್ಟೆಂಟ್ ಟೆನ್ಸಸ್ ಮೇಲೆ, ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಫ್ಯೂಚರ್ ಟೆನ್ಸ್ ಮೇಲೆ, ಅವುಗಳ ಹೆಲ್ಪಿಂಗ್ ವರ್ಬ್ ಮೇಲೂ ಕೂಡ ಸಾಕಷ್ಟು ಬಾರಿ ಪ್ರಶ್ನೆಗಳು ಬಂದಿದ್ದಾವೆ. ಅಗೇನ್ ನಾವು ಮತ್ತೆ ಆ ಪ್ರಶ್ನೆಗಳನ್ನು ಇಲ್ಲಿ ನಿರೀಕ್ಷೆ ಮಾಡಬಹುದು. ಅದು ವಾಸ್ ಮೇಲೆ ಇರಬಹುದು, ವೇರ್ ಮೇಲೆ ಇರಬಹುದು, ವಿಲ್ ಅಥವಾ ಶಲ್ ಮೇಲೆ ಇರಬಹುದು, had been, have been, has been, so ಅಥವಾ ಈ ವುಡ್ಡು, ಆಮೇಲೆ ಕುಡ್ಡು, ಈ ರೀತಿಯಾದಂಥ ಒಂದಿಷ್ಟು ಹೆಲ್ಪಿಂಗ್ ವರ್ಬ್ಗಳನ್ನು ಬಳಕೆ ಮಾಡಿಕೊಂಡು ಕೂಡ ಇದರ ಮೇಲೆ ಪ್ರಶ್ನೆಗಳನ್ನು ಫ್ರೇಮ್ ಮಾಡುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಟೆನ್ಸ್ ಮೇಲೆ, ಆಮೇಲೆ ಟೆನ್ಸ್ನಲ್ಲಿ V one, V two, V three ಅಂತ ಏನು ಕರಿತೀವಿ, verb one, verb two, verb three, so ಅವುಗಳ ಮೇಲೂ ಕೂಡ ಪ್ರಶ್ನೆಗಳು ಬರ್ತವೆ. ಸೊ ಹಾಗಾಗಿ ಟೆನ್ಸ್ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟು. ಅದಾದಮೇಲೆ ಆರ್ಟಿಕಲ್ಸ್ ಮೇಲೆ ಪ್ರಶ್ನೆಗಳು ಮಿನಿಮಮ್ ಬಂದೇ ಬರ್ತವೆ. ಪ್ರತಿ ಪರೀಕ್ಷೆನಲ್ಲೂ ಕೂಡ ಎಲ್ಲೆಲ್ಲಿ ಇಂಗ್ಲೀಷ್ ಗ್ರಾಮರ್ ಇರುತ್ತೆ ಅಲ್ಲಿ ಒಂದರಿಂದ ಎರಡು ಪ್ರಶ್ನೆಗಳು ಆರ್ಟಿಕಲ್ಸ್ ಮೇಲೆ ಇರ್ತವೆ. ಎ, ಆ್ಯನ್ ಮತ್ತು ದ ಮೇಲೆ, ಎ, ಆ್ಯನ್ ಮತ್ತು ದ ಮೇಲೆ ಆರ್ಟಿಕಲ್ಸ್ ಆಧಾರದ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಸೊ ನಿಮಗೆ ಗೊತ್ತಿದೆ, ಎ, ಆ್ಯನ್, the ಅನ್ನೋದು ಮೂರು ಆರ್ಟಿಕಲ್ಸು. The ಅನ್ನೋದನ್ನು ನಾವು ಡೆಫಿನೆಟ್ ಆರ್ಟಿಕಲ್ ಅಂತ ಕರಿತೀವಿ. ಎ ಮತ್ತು ಆ್ಯನ್ ಆ್ಯನ್ ಅನ್ನೋದನ್ನು ನಾವು ಇಂಡೆಫಿನೆಟ್ ಆರ್ಟಿಕಲ್ಸ್ ಅಂತ ಕೂಡ ಕರಿತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮತ್ತೆ ತರಗತಿಗಳನ್ನು ಮಾಡ್ತೀನಿ, ಅತ್ಯಂತ ವಿವರವಾಗಿ ನಿಮಗೆ ಆರ್ಟಿಕಲ್ಸ್ ಅನ್ನು ಕೂಡ ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತೀನಿ, don't worry. ಆಮೇಲೆ ಆಂಟೋನಿಮ್ಸ್ ಬಗ್ಗೆ ಪ್ರಶ್ನೆ ಇರುತ್ತೆ. ಆಂಟೋನಿಮ್ಸ್ ಅಂತಂದ್ರೆ ವಿರುದ್ಧಾರ್ಥಕ ಪದಗಳು. ವಿರುದ್ಧಾರ್ಥಕ ಪದಗಳ ಮೇಲೂ ಕೂಡ ಪ್ರಶ್ನೆಗಳನ್ನು ಕೇಳ್ತಾರೆ. ಸಿನೋನಿಮ್ಸು, ಸಮಾನಾರ್ಥಕ ಪದಗಳ ಮೇಲೂ ಕೂಡ ಪ್ರಶ್ನೆಗಳನ್ನು ಕೇಳ್ತಾರೆ. ಆಮೇಲೆ ಐಡೆಂಟಿಫಿಕೇಶನ್ the errors, ಒಂದು ಸೆಂಟೆನ್ಸ್ ಅನ್ನ ಕೊಡ್ತಾರೆ, ಅದರಲ್ಲಿ ಏನು ಎರರ್ ಇದೆ ಅದನ್ನು ಐಡೆಂಟಿಫೈ ಮಾಡಕ್ಕೆ ಹೇಳ್ತಾರೆ. ಅಥವಾ ಒಂದು ಸೆಂಟೆನ್ಸ್ ಅನ್ನ ಕೊಟ್ಟು ಅದನ್ನ ಒಂದು ವರ್ಡ್ ಅನ್ನ ಅಥವಾ ಒಂದು ಯಾವುದಾದ್ರೂ ಕಾನ್ಸೆಪ್ಟ್ ಅನ್ನ ಒಂದು ಪರ್ಟಿಕ್ಯುಲರ್ ಆಗಿರುವಂತಹ ಒಂದು ಸೆಂಟೆನ್ಸ್ ಅನ್ನ ಅಂಡರ್ಲೈನ್ ಮಾಡಿ ಇದರಲ್ಲಿ ಏನು ತಪ್ಪಿದೆ ಕಂಡು ಹಿಡೀರಿ ಅಂತ ಕೂಡ ಕೇಳ್ತಾರೆ. ಸೊ ಐಡೆಂಟಿಫಿಕೇಶನ್ the errors ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಗ್ರಾಮರ್ ಟಾಪಿಕ್ಕು. ಆಮೇಲೆ ಕರೆಕ್ಟ್ the sentence, ಕೆಲವೊಮ್ಮೆ ಜಂಬಲ್ ಸೆಗ್ಮೆಂಟ್ ಕೊಟ್ಟಿರ್ತಾರೆ ಹಿಂದೆ ಮುಂದೆ ಮಾಡಿ ಕೂಡ. ಸೊ ಅದನ್ನು ನಾವು ಕರೆಕ್ಟ್ ಆಗಿ ಫಾರ್ಮೇಷನ್ ಮಾಡಬೇಕಾಗುತ್ತೆ. ಸೆಂಟೆನ್ಸನ್ನು ಜಂಬಲ್ ಸೆಗ್ಮೆಂಟ್ ಇರೋದನ್ನು ಸರಿಯಾಗಿ ಅರ್ಥಪೂರ್ಣ ವಾಕ್ಯವನ್ನು ಮಾಡೋದು ಕೂಡ ಇಲ್ಲಿ ಅತ್ಯಂತ ಮಹತ್ವದ ಒಂದು ಗ್ರಾಮರ್ ಟಾಪಿಕ್ ಆಗುತ್ತೆ ಇಂಗ್ಲೀಷ್ನ ಓದುವಂಥ ಸಂದರ್ಭದಲ್ಲಿ. ರೀಅರೇಂಜ್ the sentence, ಸೆಂಟೆನ್ಸ್ನ ಹಿಂದೆ ಮುಂದೆ ಮಾಡಿಕೊಟ್ಟಾಗ ಅದನ್ನು ರೀಅರೇಂಜ್ ಮಾಡಬೇಕಾಗುತ್ತೆ. ಕರೆಕ್ಟ್ the ಸೆಂಟೆನ್ಸ್ನಲ್ಲಿ ಒಂದಿಷ್ಟು ಎರರ್ಸನ್ನು ಕೊಟ್ಟಿರ್ತಾರೆ. ಕೆಲವೊಮ್ಮೆ ಎರರ್ನ ಐಡೆಂಟಿಫೈ ಮಾಡೋಕ್ಕೆ ಹೇಳ್ತಾರೆ, ಇನ್ನೊಮ್ಮೆ ಆ ಎರರನ್ನು ತಿದ್ದಿ ಮತ್ತೊಂದು ಸಲ ಬರೆಯೋದಕ್ಕೂ ಹೇಳ್ತಾರೆ. ಸಂಪೂರ್ಣ ಸೆಂಟೆನ್ಸನ್ನು ತಿದ್ದಿ ಬರೆಯೋದು ಬೇರೆ, ಅಲ್ಲಿ ಕೊಟ್ಟಿರುವಂಥ ಎರರನ್ನು ಐಡೆಂಟಿಫೈ ಮಾಡೋದು ಬೇರೆ. ಸೊ ಹಿಂಗೆ ಎರಡು ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಕರೆಕ್ಟ್ the sentence ಅಂದರೆ ಏನು ತಪ್ಪಿದೆ ಅದನ್ನು ಮಿಸ್ಟೇಕನ್ನು ಸರಿ ಮಾಡಿ ಬರೆಯುವಂಥದ್ದು. ಅಂದರೆ ಅಗೇನ್ ಮತ್ತೆ ಅಲ್ಲಿ ಫೋರ್ ಆಪ್ಷನ್ಸ್ ಇರುತ್ತೆ ನಿಮಗೆ, ನೀವೇ ಅದನ್ನು ಸ್ವಂತ ವಾಕ್ಯದಲ್ಲಿ ಬರೀಬೇಕಂತೇನಿಲ್ಲ. ಅಗೇನ್ ನೀವು ಮತ್ತೆ ಅದನ್ನು ಎಮ್ ಸಿ ಕ್ಯೂ ಇಂದನೇ ಆಯ್ಕೆ ಮಾಡಿಕೊಳ್ಬೇಕು. ಎರರನ್ನು ಐಡೆಂಟಿಫೈ ಮಾಡೋದು ಬೇರೆ, ಆಮೇಲೆ ಸೆಂಟೆನ್ಸನ್ನು ಕರೆಕ್ಟ್ ಮಾಡೋದು ಬೇರೆ, ಅರೇಂಜ್ ರೀಅರೇಂಜ್ ಸೆಂಟೆನ್ಸ್ ಮಾಡೋದು ಬೇರೆ. ಜಂಬಲ್ ಸೆಗ್ಮೆಂಟ್ ಅಂತ ಕರಿತೀವಲ್ಲ, ಸೊ ಹಿಂದೆ ಮುಂದೆ ಇರ್ತವೆ. ಆ ಹಿಂದೆ ಮುಂದೆ ಇರುವಂತಹ ಒಂದಿಷ್ಟು ವರ್ಡ್ಸನ್ನು ತಗೊಂಡು ಅರ್ಥಪೂರ್ಣ ವಾಕ್ಯವನ್ನು ಮಾಡುವಂಥದ್ದು ರೀ ಅರೇಂಜ್ the sentence ವ್ಯಾಪ್ತಿಯೊಳಗೆ ಬರುವಂಥದ್ದು. ಸೊ ಇದಾದ ಮೇಲೆ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಅಥವಾ ರಿಪೋರ್ಟೆಡ್ ಸ್ಪೀಚ್ ಅಂತ ಕರಿತೀವಿ. ರಿಪೋರ್ಟೆಡ್ ಸ್ಪೀಚ್ ಮೇಲೂ ಕೂಡ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಬರ್ ಬಂದೇ ಬರ್ತದೆ. ಇಲ್ಲಿ ಏನು ಗ್ರಾಮರ್ ಟಾಪಿಕ್ಸ್ ಅವ, ಈ ಎಲ್ಲ ಗ್ರಾಮರ್ ಟಾಪಿಕ್ಸ್ ಮೇಲೂ ಮಿನಿಮಮ್ ಒಂದರಿಂದ ಎರಡು ಪ್ರಶ್ನೆಗಳು ಬಂತಂದ್ರೂ ಕೂಡ ನಿಮಗೆ ಹದಿನೈದು ಟಾಪಿಕ್ ಮೇಲೆ ಇದಾವೆ ಇವು, ನಿಮಗೆ ಮೂವತ್ತು ಅಂಕಗಳಾಯಿತು. ಇಲ್ಲಿ ನಾನು ರೀಡ್ the ಪ್ಯಾಸೇಜನ್ನು ಬಿಟ್ಟೆ ನಿಮ್ಗೆ ಹೇಳ್ತಾ ಇದ್ದೀನಿ. ಅದನ್ನು ಬಿಟ್ಟೆ ಪ್ರತಿಯೊಂದು ಟಾಪಿಕ್ ಮೇಲೂ ಮಿನಿಮಮ್ ಒಂದರಿಂದ ಎರಡು ಅಂಕಗಳು ಬಂದೇ ಬರ್ತವೆ. ಹಾಗಾಗಿ ನೀವು ಸೂಕ್ತವಾಗಿ ಇವೆಲ್ಲವುಗಳ ಮೇಲೆ ಗಮನವಹಿಸೋದು ಬಹಳ ಮುಖ್ಯ ಆಗುತ್ತೆ. ರಿಪೋರ್ಟೆಡ್ ಸ್ಪೀಚ್ ಮೇಲೂ ಕೂಡ ಒಂದು ಪ್ರಶ್ನೆ ಬರುತ್ತೆ. Question tag very important. Question tag ಮೇಲೆ ಪ್ರಶ್ನೆ ಬಂದೇ ಬರುತ್ತೆ. ಕ್ವಶನ್ ಟ್ಯಾಗು ನೆಗೆಟಿವ್ ಇದ್ರೆ ಪಾಸಿಟಿವ್ ಆಗುತ್ತೆ, ಪಾಸಿಟಿವ್ ಇದ್ರೆ ನೆಗೆಟಿವ್ ಆಗುತ್ತೆ. He does walk, doesn't he ಅಂತ ಆಗುತ್ತೆ. ಸೊ ಇದ್ರ ಬಗ್ಗೆ ಕೂಡ ನಾವು ತರಗತಿಗಳನ್ನು ಮಾಡೋಣ, don't worry. Question tag ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ಪ್ರಶ್ನೆ ಬಂದೇ ಬರುತ್ತೆ. Prefix prefix and suffix. Prefix ಮತ್ತೆ ಪೂರ್ವ ಪದ ಉತ್ತರ ಪದ ಅಂತ ಕರಿತೀವಿ. ಪೂರ್ವ ಪದ ಮತ್ತು ಉತ್ತರ ಪದದ ಮೇಲೂ ಕೂಡ ನಿಮಗೆ ಇರೋ ಪ್ರಶ್ನೆಗಳನ್ನು ನಾವು ಗಮನಿಸ್ತಾ ಇರ್ತೀವಿ. ಎಕ್ಸಾಮ್ ಅನ್ನೋದು ಎಕ್ಸಾಮಿನೇಷನ್ ಆಗುವಂಥದ್ದು ಇರಬಹುದು, ಅಥವಾ ಈ ರೀತಿಯಾಗಿ ಪ್ರಿಫಿಕ್ಸ್ ಸಫಿಕ್ಸ್ ಅದು ಹೆಂಗೆ ವರ್ಕ್ ಆಗುತ್ತೆ, ಯಾವ ಆಧಾರದ ಮೇಲೆ ಅಥವಾ ಯಾವ ಗ್ರಾಮರ್ ರೂಲ್ ಮೇಲೆ ವರ್ಕ್ ಮಾಡ್ತವೆ, ಅವುಗಳನ್ನ ಐಡೆಂಟಿಫೈ ಮಾಡೋದು ಹೇಗೆ, ಪ್ರಿಫಿಕ್ಸ್ ಮತ್ತು ಸಫಿಕ್ಸನ್ನು ಆ್ಯಡ್ ಮಾಡೋದು ಹೇಗೆ ಇತ್ಯಾದಿಗಳನ್ನು ನಾವು ತರಗತಿಗಳಲ್ಲಿ ನೋಡೋಣಂತ. ಮತ್ತೆ ಆಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್ ಮೇಲೂ ಕೂಡ ಪ್ರಶ್ನೆಗಳು ಬರ್ತವೆ. ಪೆಡಾಗಜಿ ಆಫ್ ಇಂಗ್ಲೀಷ್ ಅಂದರೆ ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂತೆ ನಿಮಗೆ ಬೇರೆ ಬೇರೆ ಅಂತ ಒಂದಿಷ್ಟು ಕಾನ್ಸೆಪ್ಟ್ಗಳು ಕೂಡ ಬರ್ತವೆ. ಬೇಸಿಕ್ಸ್ಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಓವಲ್ಸ್ ಕಾನ್ಸೊನೆಂಟ್ಸ್ಗೆ ಸಂಬಂಧಪಟ್ಟಂತೆ ಇರಬಹುದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಟಿ ಇ ಟಿನಲ್ಲಿ ನಾವು ಬೋಧನಾಶಾಸ್ತ್ರ ಅಂತ ಕರಿತೀವಿ ಇದನ್ನು. ಟಿ ಇ ಟಿಯನ್ನು ಓದ್ತಾ ಇರುವಂಥವರಿಗೆ ಮಾತ್ರ ಪೆಡಾಗೋಜಿ ಸಂಬಂಧಪಡುತ್ತೆ. ಅಂದರೆ ಬಿ ಎಮ್ ಟಿ ಸಿ ಮತ್ತು ವಿಲೇಜ್ ಅಕೌಂಟೆಂಟಿಗೆ ಇದು ಪೆಡಾಗೋಜಿ ಸಂಬಂಧಪಡೋದಿಲ್ಲ ಜಾಸ್ತಿ. ಇನ್ಫ್ಯಾಕ್ಟ್ ಯಾರು ಟಿ ಇ ಟಿ ತಯಾರಿ ಮಾಡ್ತಾ ಇದ್ರೆ ನೀವು ಟಿ ಇ ಟಿಯನ್ನು ಟಿ ಇ ಟಿನಲ್ಲಿ ಹತ್ತು ಅಂಕಗಳನ್ನು ನಿಮಗೆ ಪೆಡಾಗೋಜಿಗೆ ಇರ್ತವೆ. ಅಂದರೆ ಇಂಗ್ಲೀಷನ್ನು ಹೆಂಗೆ ಟೀಚ್ ಮಾಡೋದು, ಏನೇನು ಮೆಥಡ್ಗಳನ್ನು ಅಳವಡಿಸ್ಕೊಳ್ಬೇಕು, ಏನೇನು ಕ್ರಮಗಳಿದಾವೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಪೆಡಾಗೋಜಿ ಇರುತ್ತೆ. And very important dictionary words ಇರ್ತವೆ. ಡಿಕ್ಷನರಿ ವರ್ಡ್ ಅಂತಂದ್ರೆ ನಿಮ್ಗೆ ಗೊತ್ತಿರ್ತದೆ. ಸೊ ಕೆಲವೊಂದು ವರ್ಡ್ಸ್ ನಾಲ್ಕು ಸಿಮಿಲರ್ ವರ್ಡ್ಸನ್ನು ಕೊಟ್ಟಿರ್ತಾರೆ, ಒಂದೇ ಅಕ್ಷರದಿಂದ ಸ್ಟಾರ್ಟ್ ಆಗೋದು. ಆ ಪೈಕಿ ಫಸ್ಟ್ ಯಾವ್ದು ಬರುತ್ತೆ, ಸೆಕೆಂಡ್ ಯಾವ್ದು ಬರುತ್ತೆ, ಥರ್ಡ್ ಯಾವ್ದು ಬರುತ್ತೆ, ಅದು ಅಲ್ಫಾಬೆಟಿಕಲ್ ಆಧಾರದ ಮೇಲೆ ಅದನ್ನು ಡಿಸೈಡ್ ಮಾಡ್ತಾ ಹೋಗ್ತೀವಿ ನಾವು. ಅದ್ರ ಬಗ್ಗೆನೂ ಕೂಡ ತರಗತಿಗಳನ್ನು ಮಾಡೋಣ, ನಥಿಂಗ್ ಟು ವರಿ. ಸೊ ಇಷ್ಟು ಹೈಲೈಟೆಡ್ ಆಗಿರುವಂತಹ ಗ್ರಾಮರ್ ಟಾಪಿಕ್ಸ್ ಇದಾವೆ. ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ನಿಮಗೆ ಗ್ರಾಮರ್ ಆಧಾರದ ಮೇಲೆ ಕೇಳುವಂತಹ ಎಲ್ಲ ಗ್ರಾಮರ್ ಟಾಪಿಕ್ಸನ್ನು ನಾನು ಕವರ್ ಮಾಡಿದ್ದೀನಿ. ಇವುಗಳನ್ನು ಹೊರತುಪಡಿಸಿ ಬೇರೆ ವಿಷಯಗಳು ನಿಮಗೆ ಕೇಳಲ್ಪಡುವುದಿಲ್ಲ ಈ village accountant, T E T ಮತ್ತು B M T C conductor ಪರೀಕ್ಷೆಗಳಲ್ಲಿ. ಎಷ್ಟು ಟಾಪಿಕ್ಸನ್ನು ನೀವು ಸರಿಯಾಗಿ ಮಾಡಿದ್ದೇ ಆದಲ್ಲಿ ನೀವು ಆರಾಮಾಗಿ ಹೆಚ್ಚು ಅಂಕಗಳನ್ನು, ಅತ್ಯುತ್ತಮ ಅಂಕಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಬಟ್ ಪ್ರತಿಯೊಂದು ಕಾನ್ಸೆಪ್ಟನ್ನು ನೀವು ಬಹಳ ಕ್ಲಿಯರ್ ಆಗಿ ಇಲ್ಲಿ ಅಬ್ಸರ್ವ್ ಮಾಡಬೇಕು, ಕೀನ್ ಅಬ್ಸರ್ವ್ ಮಾಡಬೇಕು. ಜೊತೆಗೆ ಅವುಗಳಿಗೆ ಸಂಬಂಧಪಟ್ಟಂಥ ಪ್ರಾಕ್ಟೀಸ್ ಕೂಡ ಇರಬೇಕು, ಉತ್ತಮವಾದಂಥ ಪುಸ್ತಕಗಳು ಕೂಡ ನಿಮ್ಮ ಜೊತೆಗಿರಬೇಕು. ಸೊ ಇಷ್ಟು ಗ್ರಾಮರ್ ಟಾಪಿಕ್ಸ್ ಆದಮೇಲೆ ಬೆಸ್ಟ್ ರೆಫರೆನ್ಸಸ್ ಯಾವುದು, ಯಾವ ಪುಸ್ತಕಗಳನ್ನು ನಾವು ಇಂಗ್ಲೀಷ್ ಗ್ರಾಮರ್ಗೆ ಓದಬೇಕಾಗುತ್ತೆ, the best reference books ಯಾವುದು ಅಂತ ಕೇಳೋದಾದ್ರೆ, ನೀವು ಕನ್ನಡ ಗ್ರಾಮರ್ ಆಗಲಿ ಅಥವಾ ಇಂಗ್ಲೀಷ್ ಗ್ರಾಮರ್ ಆಗಲಿ ಅಥವಾ ಸಮಾಜ ವಿಜ್ಞಾನ ಆಗಲಿ, ನೀವು ವಿಲೇಜ್ ಅಕೌಂಟೆಂಟ್ಗಾದರೂ ಓದ್ತಾ ಇರಿ, B M T C conductor ಆದರೂ ಓದ್ತಾ ಇರಿ, ಕರ್ನಾಟಕ ಟಿ ಇ ಟಿಗಾದರೂ ಓದ್ತಾ ಇರಿ, ಆರರಿಂದ ಹತ್ತನೇ ತರಗತಿಯ ಪುಸ್ತಕ ಪಠ್ಯಪುಸ್ತಕಗಳೇನಿದಾವೆ ಪ್ರತಿಯೊಂದು ವಿಷಯದ ಪಠ್ಯಪುಸ್ತಕಗಳನ್ನು ಅತ್ಯಂತ ಕೂಲಂಕುಷವಾಗಿ ಓದೋದು ಮೊದಲ ಒಂದು ನಿಮಗೆ ಇರುವಂತಹ ರೆಫರೆನ್ಸ್ ಬುಕ್ಕು. ಸಿಕ್ಸಿಂದ ಟೆಂತ್ವರೆಗೆ ಇರುವಂಥದ್ದು. ಐದನೇ ತರಗತಿಯಿಂದ ತಗೊಂಡ್ರು ಏನು ಸಮಸ್ಯೆ ಇಲ್ಲ, ಐದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗಿನ ಇಂಗ್ಲೀಷ್ ಗ್ರಾಮರ್ ಟೆಕ್ಸ್ಟ್ ಬುಕ್ಕು, ಅದರ ಬ್ಯಾಕ್ ಸೈಡ್ ಏನು ಗ್ರಾಮರ್ ಟಾಪಿಕ್ಸನ್ನು ಕೊಟ್ಟಿರ್ತಾರೆ ಪ್ರತಿಯೊಂದು ಚಾಪ್ಟರ್ದ ಹಿಂದೆ, ಆ ಗ್ರಾಮರ್ ಟಾಪಿಕ್ಸನ್ನು ನೀವು ಕೂಲಂಕುಷವಾಗಿ ಓದಬೇಕಾಗುತ್ತೆ. ಜೊತೆಗೆ ನಿಮಗೆ ಅಲ್ಲಿ ಒಂದಿಷ್ಟು ಎಕ್ಸಸೈಸನ್ನು ಕೂಡ ಕೊಟ್ಟಿರ್ತಾರೆ, ಭಾಷಾಭ್ಯಾಸ ಸಹಿತ ನೀವು ಅಲ್ಲಿ ಸ್ಟಡಿಯನ್ನು ಮಾಡಬೇಕಾಗುತ್ತೆ. ಅಲ್ಲಿ ಕೊಟ್ಟಿರುವಂಥ ಎಕ್ಸಸೈಸನ್ನು ಕೂಡ ಸಾಲ್ವ್ ಮಾಡಬೇಕು. ಮತ್ತು ಅಲ್ಲಿ ಕೊಟ್ಟಿರುವಂಥ ಗ್ರಾಮರ್ ಟಾಪಿಕ್ಸನ್ನು ನೀವು ಒನ್ ಸೈಡ್ ಬರೆದಿಟ್ಕೊಳ್ಳು ಬರೆದಿಟ್ಕೊಂಡು ನೋಟ್ ಡೌನ್ ಮಾಡಿಟ್ಕೊಂಡು ನೀವು ಮತ್ತೆ ಮತ್ತೆ ಪುನರ್ಮನನ ಮಾಡಿದ್ರಿ ಅಂತಂದರೆ the best method ಅದು. ಅದನ್ನು ಬಿಟ್ಟು ನಿಮಗೆ ಒಂದು ಅಪ್ಲೈಡ್ ಇಂಗ್ಲೀಷ್ ಕೋರ್ಸ್ ಅನ್ನುವಂತಹ ಕನ್ನಡದಲ್ಲಿ ಅತ್ಯುತ್ತಮವಾದಂತಹ ಪುಸ್ತಕ ಇದೆ, ಬೇದರೆ ಮಂಜುನಾಥ್ ಅವರು ಬರೆದಿರುವಂಥದ್ದು. ಇಂಗ್ಲೀಷ್ ಗ್ರಾಮರ್ಗೆ ಸು ಅತ್ಯಂತ ಅತ್ಯುತ್ತಮವಾದಂತಹ ಒಂದು ಬೆಸ್ಟ್ ಪುಸ್ತಕ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೆಸ್ಟ್ ಪುಸ್ತಕ ಸದ್ಯಕ್ಕೆ ಮಾರ್ಕೆಟ್ನಲ್ಲಿರುವಂಥದ್ದು. ಹೈಸ್ಕೂಲ್ ಇಂಗ್ಲೀಷ್ ಗ್ರಾಮರ್ ಅನ್ನುವಂಥ ಪುಸ್ತಕ ಇದೆ, ರೆನ್ ಆ್ಯಂಡ್ ಮಾರ್ಟಿನ್ ಅವ್ರದ್ದು. ಅದು ಕನ್ನಡ ವರ್ಷನ್ದಲ್ಲೂ ಕೂಡ ಇದೆ, ಇಂಗ್ಲೀಷಲ್ಲೂ ಕೂಡ ಇದೆ. ಕನ್ನಡ ಇಂಗ್ಲೀಷ್ ಅಂತ ಕಲಿಕೆನೂ ಕೂಡ ಇದೆ, ಮತ್ತು ಬರೀ ಇಂಗ್ಲೀಷಲ್ಲಿ ಬೇಕಾದರೆ ಇಂಗ್ಲೀಷಲ್ಲೂ ಕೂಡ ಇದೆ ನಿಮಗೆ. ಅರಿಹಂತ್ ಪಬ್ಲಿಕೇಶನ್ ಕಡೆಯಿಂದ ಕೂಡ ನಿಮಗೆ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂಥ ಪುಸ್ತಕ ಪುಸ್ತಕಗಳಿದಾವೆ. ಸೊ ಇಂಗ್ಲೀಷ್ ಗ್ರಾಮರ್ ಅಂತ ಅನ್ನೋದು ಇದು ಲಿಮಿಟೆಡ್ ಇರುವಂಥದ್ದು, ಬಟ್ ಅದನ್ನು ಸ್ವಲ್ಪ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ಉತ್ತಮವಾಗಿ ಅಂಕಗಳನ್ನು ಪಡ್ಕೊಳ್ಳೋದಕ್ಕೆ ಬರುವಂಥದ್ದು. ಹಾಗಾಗಿ ನಾವು ಈ ಟಿ ಈ ಟಿ ಟಿ ಇರ್ಬೋದು, ವಿಲೇಜ್ ಅಕೌಂಟೆಂಟ್ ಇರ್ಬೋದು, B M T C conductor ಇರ್ಬೋದು, ಈ ಮೂರು ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈಗ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ ನಿಮಗೆ, ಈ ಎಲ್ಲ ಟಾಪಿಕ್ಸ್ ಮೇಲೆ ನಾವು ಏಪ್ರಿಲ್ ಹದಿನೈದನೇ ತಾರೀಕಿನ ನಂತರ ತರಗತಿಗಳನ್ನು ಕೂಡ ಆರಂಭ ಮಾಡೋಣಂತೆ. ಪ್ರತಿಯೊಂದು ಗ್ರಾಮರ್ ಟಾಪಿಕ್ ಮೇಲೆ ಕ್ಲಾಸಸ್ಸನ್ನು ಕೂಡ ನಾವು ಸ್ಟಾರ್ಟ್ ಮಾಡೋಣ. ಸೊ ಆವಾಗ ಪ್ರತಿಯೊಂದು ಟಾಪಿಕ್ ಆಧಾರದ ಮೇಲೆ ನಾವು ಎಕ್ಸಸೈಸನ್ನು ಕೂಡ ಮಾಡೋಣ, ಒಂದಿಷ್ಟು ಪ್ರಶ್ನೆಗಳನ್ನು ಕೂಡ ಸಾಲ್ವ್ ಮಾಡೋಣ. ಆವಾಗ ನಮಗೆ ಇಂಗ್ಲೀಷ್ ಗ್ರಾಮರ್ ಇನ್ನಷ್ಟು ಈಸಿ ಆಗುತ್ತೆ. ಆ್ಯಂಡ್ ಯಾರೆಲ್ಲ ಪ್ರಿಪೇರ್ ಆಗ್ತಾಯಿದ್ರಿ Karnataka T E T two thousand twenty ಫೋರ್ಗೆ, village ಅಕೌಂಟೆಂಟ್ಗೆ, B M T C ಕಂಡಕ್ಟರ್ಗೆ, ನಿಮ್ಮೆಲ್ರಿಗೂ ಕೂಡ ಆಲ್ the best. And ಇದಕ್ಕೆ ಸಂಬಂಧಪಟ್ಟಂತಹ ಮತ್ತಷ್ಟು ವಿಡಿಯೋಗಳನ್ನು ಶೀಘ್ರದಲ್ಲೇ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.